ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೈತನ ಮಕ್ಕಳ punithchethana YouTube ಚಾನಲ್ಗೆ ಸುಸ್ವಾಗತ. ನಾವು ಏನೇನು ತರಕಾರಿ ಬೆಳಿತೀವಿ ಅದನ್ನು ನಿಮ್ಮ ಒಂದಿಗೆ ಹಂಚ್ಕೊಳೋದಕ್ಕೋಸ್ಕರಾಗಿ ನಾವು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀರಿ. ಇನ್ನು ಮುಂದೆ ಏನೇನು ಬೆಳೆ ಬೆಳಿತೀವೋ ನಾವು ಒಂದೊಂದಾಗಿ ಹೇಳ್ತಾ ಬರ್ತಾ ಇರ್ತೀರಿ ನಿಮಗೆ ತಿಳಿಸೋ ಮುಖಾಂತರ. ಇದ್ರ ಚಿಗಡಿ ಗಿಡ ಅಂತ. ಇದು ಬಂದು ಒಂದು ಅರ್ಧ ಎಕರೆ ಇದೆ, ಇದು ನಾವು ಹಾಕಿದ್ದೀರಿ. ಇದು ಎರಡೂವರೆಯಿಂದ ಮೂರು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಆಮೇಲಿಂದ ಸೇಲ್ ಬಿಡ್ತೀರಿ ನಾವು. ನೋಡಿ, ಚೆನ್ನಾಗಿದೆ ಇದು. ಆರ್ಗ್ಯಾನಿಕಲ್ಲಿ ಮಾಡೋದು ಅಂತ ಕೆಮಿಕಲ್ ಏನೂ ಹಾಕಲ್ಲ. ಆದಷ್ಟು ನಾವು ಬೇಸಾಯ ಇದು ಗೊಬ್ಬರಗಳೇ ಹಾಕೋದು, ತಿಪ್ಪೆ ಗೊಬ್ಬರ ಅವೆಲ್ಲನೇ ಹಾಕಿ ಬೆಳೆಯೋದು ನಾವು. ನೋಡಿರಿ, ನಮ್ಮ ತೋಟ ಈ ಥರ ಇದೆ. ಇನ್ನು ಒಂದು ಒಂದೂವರೆ ತಿಂಗಳಿಗೆಲ್ಲ ಕಾಯಿ ಸ್ಟಾರ್ಟ್ ಆಗುತ್ತೆ ನಮ್ಮದ್ರಲ್ಲಿ. ಇದೆಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಮಾಡಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಈ ಥರ ಅಂಬು ಒಂದೊಂದಾಗಿ ಬಿಚ್ಚಿ ಕಟ್ಟೋದ್ರಿಂದ ಫಸಲು ಚೆನ್ನಾಗಿ ಬರುತ್ತೆ, ಹೂವು ಪಿಂದೆ ಚೆನ್ನಾಗಿ ಕಚ್ಚುತ್ತೆ ಗಿಡದಲ್ಲಿ. ಇದು ಚಿಕಡಿ ಗಿಡ, ಪೇಪರ್ ಚಿಕಡಿ. ಈ ಥರ ಅಂಬು ಒಂದೊಂದು ಬಿಚ್ಚಿ ಕಟ್ಟಿದಾಗ ಇಳುವರಿ ಚೆನ್ನಾಗಿ ಬರುತ್ತೆ, ಕಾಯಿ ಫಸಲು ಚೆನ್ನಾಗಿ ಹಾಕುತ್ತೆ. ಈ ಥರ ಬಿಚ್ಚಿ ಒಂದೊಂದಾಗಿ ಒಂದೊಂದಕ್ಕೂ ದಾರ ಹಾಕಿ ಕಟ್ಟಬೇಕು. ನೋಡಿ, ಇವ್ರು ಕಟ್ತಾ ಇದ್ದಾರಲ್ಲ ಆ ಥರ. ಈ ಥರ ಎಳೆ ಎಳೆವಾಗಿ ಬಿಚ್ಚಿ ಕಟ್ಟಿದಾಗ ಕಾಯಿ ಹೂವು ಪಿಂದೆ ಚೆನ್ನಾಗಿ ಕಚ್ಚುತ್ತೆ. ಕಚ್ಚಿದಾಗ ಒಳ್ಳೆ ಇಳುವರಿ ಬರುತ್ತೆ ತೋಟದಲ್ಲಿ. ಆದರೂ ಒಂದೊಂದು ಗಿಡ ಸತ್ತೋಗಿದೆ, ಆದರೂ ಪರವಾಗಿಲ್ಲ, ಇರೋದು ಕವರ್ ಆಗುತ್ತೆ, ಹೂವು ಪಿಂದೆ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.